ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವವರು ಲಾವಣ್ಯ ಬಳ್ಳಾಲ್, ನಮ್ಮ ಹೊಸ chairman, Karnataka State Seed and Organic Certifying Agency, ಸಾವಯವ ಬೀಜದ ಸರ್ಟಿಫೈ ಏಜೆನ್ಸಿಯ ಹೊಸ ಅಧ್ಯಕ್ಷರು. ಹಾಗೆ ಶಶಿಧರ್ ಹೆಗಡೆ ಅವರು, ಮಹಿಳಾ ಕಾಂಗ್ರೆಸ್ನ ಅಪ್ಪಿಯವರು, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳಾದ ಚಿತ್ತರಂಜನ್ ಶೆಟ್ಟಿ, ನೀರಜ್ ಪಾಲ್, ಜಿತೇಂದ್ರನಾಥ್, ಯೋಗೇಶ್, ಟಿ.ಕೆ. ಸುಧೀರ್, ವಿಕಾಸ್ ಶೆಟ್ಟಿ, ಉಪಾಧ್ಯಕ್ಷರಾದ ಶುಭೋದಯ ಆಳ್ವರವರು, NSUIನ ಅಧ್ಯಕ್ಷರಾದ ಸುಹಾನ್ ಆಳ್ವ ಮತ್ತು ಸೋಹನ್, ದಿನೇಶ್ ಕುಂಪಲ, ಲಕ್ಷ್ಮಣ್, ಗುರುಪುರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಜಯಲಕ್ಷ್ಮಿ. ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸಿಕೊಂಡು ಮೆಸ್ಕಾಂಗೆ ನೂತನ ಅಧ್ಯಕ್ಷರಾಗಿ, ಹಿಂದೆ ಅಧ್ಯಕ್ಷರು ಇರಲಿಲ್ಲ, ಅಷ್ಟರವರೆಗೆ MD ನೋಡ್ಕೊಂಡಿರ್ತಾಯಿದ್ರು. ಹೊಸ ಅಧ್ಯಕ್ಷನಾಗಿ ಕರ್ನಾಟಕ ಸರ್ಕಾರ ನನ್ನನ್ನು ನೇಮಕ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಪ್ರಥಮವಾಗಿ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದಿಸಿಕೊಂಡು, ನಮಗೆ ಸಹಕಾರ ನೀಡಿದಂತಹ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧೀಜಿಯವರಿಗೆ, ವಿರೋಧ ಪಕ್ಷದ ಪಾರ್ಲಿಮೆಂಟ್ನ ನಾಯಕರಾದ ರಾಹುಲ್ ಗಾಂಧೀಜಿಯವರಿಗೆ, ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ಆಡಳಿತ KC ವೇಣುಗೋಪಾಲ್ಜಿಯವರು, ಕರ್ನಾಟಕದ ಉಸ್ತುವಾರಿಯಾದ ಸನ್ಮಾನ್ಯ ಶ್ರೀ ಸುರ್ಜೇವಾಲರವರು, ನಮ್ಮ ಮೈಸೂರು ಡಿವಿಷನ್ನ ಉಸ್ತುವಾರಿಗಳಾದ AICC ಕಾರ್ಯದರ್ಶಿ ರೋಜಿ ಜಾನ್ರವರಿಗೆ, ಮುಖ್ಯಮಂತ್ರಿಗಳಾದ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಜಿಯವರಿಗೆ, KPCC ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ DK Shivakumar ಅವರಿಗೆ, ಇಂಧನ ಸಚಿವರಾದ KJ ಜಾರ್ಜ್ರವರಿಗೆ, ನಮ್ಮ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ರವರಿಗೆ, ನಮ್ಮ ಕರಾವಳಿ ವಿಭಾಗದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಅವರಿಗೆ ಹಾಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಮೆಸ್ಕಾಂನ ಅಧ್ಯಕ್ಷನಾಗಿ ಮೊನ್ನೆ 1ನೇ ತಾರೀಕಿಗೆ ಅಕ್ಟೋಬರ್ ನಾನು ಅಲ್ಲಿ ಚಾರ್ಜ್ ತಗೊಂಡಿದ್ದೇನೆ.
ಹೊಸ ಡಿಪಾರ್ಟ್ಮೆಂಟ್ ನಮಗೆ ಹೊಸ್ತು, ಡಿಪಾರ್ಟ್ಮೆಂಟ್ ಹೊಸ್ತಲ್ಲ. ಈಗ ತಾನೇ ಅಲ್ಲಿ ಹೋಗಿ ಅಧಿಕಾರ ವಹಿಸಿಕೊಂಡದ್ರಿಂದ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಲ್ಲ. ಸ್ವಲ್ಪ ಈಗ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗಿದೆ. ಈಗ ತಾನೇ ಅಧಿಕಾರ ವಹಿಸಿಕೊಂಡದ್ದು, ಸ್ವಲ್ಪ ಸಮಯಾವಕಾಶ ಬೇಕು. ಇನ್ನೂ ಸ್ವಲ್ಪ ಅನೇಕ ವಿಚಾರಗಳ ಬಗ್ಗೆ ತಿಳ್ಕೊಂಡು ತಮ್ಮ ಮುಂದೆ ಒಂದು ವಾರ 10 ದಿವಸದಲ್ಲಿ ಮತ್ತೆ ಬರ್ತೇನೆ. ಆಗ ನಾವಲ್ಲಿ ಮೆಸ್ಕಾಂ ಆಫೀಸ್ನಲ್ಲೇ ಸೇರೋಣ. ಅಲ್ಲಿ ಮೆಸ್ಕಾಂನಲ್ಲಿ ನಮಗೆ ಇರುವಂಥದ್ದು, ಸರ್ಕಾರದಿಂದ ಯಾವುದೇ ಅನುದಾನ ನಮಗೆ ಮೆಸ್ಕಾಮಿಗೆ ಅವರು ಕೊಡುವುದಿಲ್ಲ. ನಮಗೆ ನಮ್ಮದೇ ರೆವಿನ್ಯೂ, ನಮ್ಮದೇ ಖರ್ಚು, ನಮ್ಮದೇ ಅಭಿವೃದ್ಧಿ. ಆ ರೆವಿನ್ಯೂ ಮೊಬಿಲೈಸೇಷನ್ ಆಗಬೇಕು. ಅದರಲ್ಲಿ ಸೋರಿಕೆಗಳೇನಾದಿದ್ದರೆ ಅದು ನಿಲ್ಲಬೇಕು. ಏರಿಯರ್ಸ್ ಕಲೆಕ್ಷನನ್ನು ಮಾಡಬೇಕು. ಏರಿಯರ್ಸ್ ತುಂಬ ಏರಿಯರ್ಸ್ ಇದ್ದಾವೆ, ಆ ಏರಿಯರ್ಸ್ಗಳ ಕಲೆಕ್ಷನ್ ಆಗಬೇಕು. ಅದರಲ್ಲಿ ಸರ್ಕಾರದಿಂದ ನಮಗೆ ಕೆಲವು ಬರುವಂಥ ದುಡ್ಡು, ಅದು ಅನುದಾನ ಅಲ್ಲ, ಈ ಪಂಚಾಯತ್ಗಳದ್ದು ದಾರಿ ದೀಪಗಳು, ವಾಟರ್ ಸಪ್ಲೈ, ಇಂತಹ ಕೆಲವು ಬಿಲ್ಗಳು ಸರ್ಕಾರದಿಂದ ಬರುವಂಥದ್ದು, ಅದೆಲ್ಲ ನಮಗೆ ಸ್ವಲ್ಪ ಒಂದು 500-600 ಕೋಟಿ ಇದೆ. ಅಷ್ಟೊಂದು ಬಂದರೆ ಅದರ ಬಗ್ಗೆ ನಾವು ಸ್ವಲ್ಪ ಮುತುವರ್ಜಿಯನ್ನು ವಹಿಸಬೇಕಾಗ್ತದೆ. ಆ ಎಲ್ಲ ಕೆಲಸಗಳು ಇವತ್ತು ನಮಗೆ ಆಗಬೇಕಾಗಿದೆ. ಅನ್ಆಥರೈಸ್ಡ್ ಕನೆಕ್ಷನ್ಸ್ ಇದ್ದಾವೆ ಮತ್ತು ಅದರಲ್ಲಿ ರೆವಿನ್ಯೂ ಲಾಸ್ ಆಗುವಂಥದ್ದು, ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸ ಇದೆ. ಮತ್ತು ಅಲ್ಲಿ ರೆವಿನ್ಯೂ ಲಾಸ್ ಏನಾಗ್ತದೆ ಅನ್ನುವಂಥದ್ದು, ಟ್ರಾನ್ಸ್ಮಿಷನ್ ಲಾಸ್ ನಮಗೆ ಜಾಸ್ತಿ ಇಲ್ಲ. Transmission loss 8% lowest in Karnataka MESCOM ಇದ್ದೆ. ಮತ್ತು ಮೆಸ್ಕಾಂನ ರೆವಿನ್ಯೂ ಕೂಡ ನಮಗೆ ಕರ್ನಾಟಕದಲ್ಲಿ ರೆವಿನ್ಯೂ ಬೆಂಗಳೂರು ಬೆಸ್ಕಾಂ ಬಿಟ್ಟರೆ ನಮ್ಮದೇ ರೆವಿನ್ಯೂ. ಆದರೆ ನಮ್ಮ ಐದರಲ್ಲಿ ಲಾಭದಲ್ಲಿರುವಂಥ ಕಂಪನಿ ಮೆಸ್ಕಾಂ ಮಾತ್ರ. ಯಾವ ಕಂಪನಿ ಕೂಡ ಲಾಭದಲ್ಲಿಲ್ಲ, ನಡೀತದೆ. ಆದರೆ ಮೆಸ್ಕಾಂ ಲಾಭದಲ್ಲಿದೆ. ಆದರೂ ರೆವಿನ್ಯೂ ಲಾಸ್ ಆಗುವಂಥದ್ದು ಮತ್ತು ಅನ್ಅಥರೈಸ್ಡ್ ಕನೆಕ್ಷನ್ಸ್ ಇದರ ಬಗ್ಗೆ ಎಲ್ಲ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗಿದೆ. ಮತ್ತು ಜನರಿಗೆ ಸ್ವಲ್ಪ ಹತ್ತಿರ ಆಗುವಂಥ ಕೆಲಸ ಆಗಬೇಕಾಗಿದೆ. ವಿದ್ಯುತ್ ನಮ್ಮ ಪ್ರತಿ ದಿನ ಬಳಕೆಯ ವಸ್ತು, ವಿದ್ಯುತ್ ಇಲ್ಲದೆ ನಮ್ಮದು ಏನು ನಡೆಯುವುದೇ ಇಲ್ಲ. ಆದ್ದರಿಂದ ಜನರಿಗೆ ಕರೆಂಟ್ ಹೋದರೆ ಅವರು ಸಹಿಸುವಂಥ ಪರಿಸ್ಥಿತಿ ಇಲ್ಲ. ಅಗತ್ಯ ಯಾವಾಗಲೂ ಕರೆಂಟ್ ಬೇಕಾಗ್ತದೆ. ಹೆಚ್ಚಿನ ಗುಣಮಟ್ಟದ ಹೆಚ್ಚು ಸಮಯ ವಿದ್ಯುತ್ ಸಿಗುವಂಥ ವ್ಯವಸ್ಥೆ ಆಗಬೇಕು ಮತ್ತು ಸ್ನೇಹಿ ಕಂಪನಿ ಆಗಬೇಕು. ಸ್ವಲ್ಪ ಜನರಿಗೆ ಮತ್ತು ಮಂಡಳಿಗೆ ಹೆಚ್ಚು ಕನೆಕ್ಷನ್ಸ್ ಇರುವಂಥದ್ದು, ಅಂದರೆ ಸಂಪರ್ಕ ಇರಬೇಕಾಗಿದೆ. ಅಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಬೇಕಾಗಿದೆ. ಮತ್ತು ಮೇಂಟೆನೆನ್ಸ್ ಎಲ್ಲ ಇದೆ. ಮೇಂಟೆನೆನ್ಸ್ ಬಗ್ಗೆ ಸ್ವಲ್ಪ ಹೆಚ್ಚು ಇದು ಕೊಡಬೇಕು. ಯಾಕೆಂತ ಹೇಳಿದರೆ ಈ ಮಳೆಗಾಲದಲ್ಲಿ ವಯರ್ ಕಟ್ಟಾಗಿ ಬೀಳುವಂಥದ್ದು, ಮಾನವ ಹಾನಿಯಾಗುವಂಥದ್ದು, ಜಾನುವಾರು ಹಾನಿಯಾಗುವಂಥದ್ದು, ಇಂಥದ್ದೆಲ್ಲ ಇದೆ. ಅದರಿಂದ ಮೇಂಟೆನೆನ್ಸನ್ನು ಒಳ್ಳೆ ಒಳ್ಳೆ ರೀತಿಯಲ್ಲಿ ಮಾಡಿದ ಮೇಂಟೆನೆನ್ಸ್ ಅಂದರೆ ನಮಗೀಗ ದೊಡ್ಡ ಸಮಸ್ಯೆಯಲ್ಲಿ ಪವರ್ ಮ್ಯಾನ್ಗಳದ್ದು. ಪವರ್ ಮ್ಯಾನ್ಗಳು ನಮ್ಮ ಹತ್ರ ತುಂಬ ಶಾರ್ಟೇಜ್ ಇದೆ ಈಗ. ಯಾಕೆಂದರೆ ಕನೆಕ್ಷನ್ಸ್ ಇದು ಪವರ್ ಮ್ಯಾನ್ಗಳ ಇಂಟರ್ವ್ಯೂ ಹೇಗೆ ಆಗ್ತದೆ ಅಂತ ಹೇಳಿದರೆ ಅದು ರಾಜ್ಯ ಮಟ್ಟದಿಂದ ಆಗ್ತದೆ. ಅದು ಏನು ರಾಜ್ಯದ ಯಾರು ಕೂಡ ಅದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಆದರೆ ನಮ್ಮ ಜಿಲ್ಲೆಯವರು ಬಹಳ ಕಡಿಮೆ. ಜಿಲ್ಲೆಯಿಂದ ಪವರ್ ಮ್ಯಾನ್ ಕೆಲಸಕ್ಕೆ ಅರ್ಜಿ ಹಾಕುವವರು ಬಹಳ ಕಡಿಮೆ. ಹೆಚ್ಚು ಜನ ಅದಕ್ಕೆ ಆಸಕ್ತಿ ತೋರಿಸುವುದಿಲ್ಲ. ಮತ್ತು ಅರ್ಜಿ ಹಾಕಿದವರು ಕೂಡ ಇಂಟರ್ವ್ಯೂಯಲ್ಲಿ ಡಿಸ್ಕ್ವಾಲಿಫೈ ಆಗ್ತಾರೆ. ಯಾಕೆಂತ ಹೇಳಿದರೆ ಮಾರ್ಕ್ಸ್ ಮೇಲೆ, ಮೆರಿಟ್ ಮೇಲೆ ಹೋಗುವಾಗ ಈ ಉತ್ತರ ಕರ್ನಾಟಕದ ಭಾಗದ ಜನರಿಗೆ, ಉತ್ತರ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳು ಹೆಚ್ಚು ಅಂಕವನ್ನು ಗಳಿಸಿರ್ತಾರೆ. ಅವರು 90% ತೆಗೆಯುವವರು ನಮ್ಮಲ್ಲಿ ಇವತ್ತು ಇಲ್ಲಿ 50%, 60%, 50%ನ ಮೇಲಿನವರು ನಮ್ಮಲ್ಲಿ ಅರ್ಜಿ ಹಾಕುವುದಿಲ್ಲ. 50% ಒಳಗಿನವರು ಅರ್ಜಿ ಹಾಕ್ತಾರೆ. ಅಲ್ಲಿ ಆ ಒಂದು ಸ್ಟ್ಯಾಂಡರ್ಡ್ನವರು ಅಲ್ಲಿ 90-95 ಮಾರ್ಕ್ ಇರ್ತದೆ, ಹೇಗೆ ಅಂತ ಗೊತ್ತಿಲ್ಲ, ಅದು ಮಾರ್ಕ್ಸ್ ಇರ್ತದೆ. ಸೊ ಮೆರಿಟ್ನಲ್ಲಿ ಹೋಗುವಾಗ ಅವರಿಗೆ ಹೋಗ್ತದೆ. ಅವರಿಗೆ ಏನು ಸಮಸ್ಯೆ ಏನಾಗ್ತದೆ ಅಂತ ಹೇಳಿದರೆ 3 ವರ್ಷ ಕೆಲಸ ಮಾಡಬೇಕು ಅವರು. 3 ವರ್ಷ ಕೆಲಸ ಮಾಡಿದ ಮೇಲೆ ಟ್ರಾನ್ಸ್ಫರ್ ತಗೊಳ್ಬೋದು. ಇಲ್ಲಿ 3 ವರ್ಷ ಕೆಲಸ ಮಾಡ್ತಾರೆ, ಟ್ರಾನ್ಸ್ಫರ್ ತಗೊಂಡು ಬಿಜಾಪುರಕ್ಕೆ, ಗುಲ್ಬರ್ಗ, ಬೀದರ್ಗೆ ಅವರವರ ಊರಿಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ತಾರೆ. ಇಲ್ಲಿ ವೇಕೆನ್ಸಿ ಆಗ್ತದೆ. ಯಾಕೆಂತೇಳಿ ನಮ್ಮ ಜಿಲ್ಲೆಯವರು ಜಾಸ್ತಿ ಜನ ಅದಕ್ಕೆ ಸೇರುವುದಿಲ್ಲ. ಇದೊಂದು ಸಮಸ್ಯೆ ಇದೆ. ಅದಕ್ಕೋಸ್ಕರ ನಾವು ಸರ್ಕಾರದ ಮುಖಾಂತರ ಏನಾದರೂ ಕಾನೂನು ಮಾಡಿ ಜಿಲ್ಲೆಯವರಿಗೆ ಅಪ್ಲಿಕೇಶನ್ ಆ ಲಿಮಿಟನ್ನು ಜಿಲ್ಲೆಗೆ ಸೀಮಿತಗೊಳಿಸಿದರೆ ಅಥವಾ ಮೆಸ್ಕಾಂ ವಿಭಾಗಕ್ಕೆ ಸೀಮಿತಗೊಳಿಸಿದರೆ ಏನಾದರೂ ಅದರಿಂದ ನಮಗೆ ಪ್ರಯೋಜನ ಆಗ್ಬೋದಾ ಅನ್ನುವಂಥ ಒಂದು ಚಿಂತನೆಯಲ್ಲಿ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನೋಡಬೇಕು. ಆದ್ದರಿಂದ ಹೆಚ್ಚು ವಿಚಾರ ನಾನಿವತ್ತು ಅದರ ಬಗ್ಗೆ ಹೇಳಲಿಕ್ಕೇನಿಲ್ಲ. ಸಾರ್ವಜನಿಕ ಸುರಕ್ಷತೆ, ಕೆಲವು ಲೋಪಗಳು, ಫೇಲ್ಯೂರ್ಸು, ಟ್ರಾನ್ಸ್ಫಾರ್ಮರ್, ವಿದ್ಯುತ್ ಕಂಬಗಳದೆಲ್ಲ ವ್ಯವಸ್ಥೆ ಆಗಬೇಕು. ಮತ್ತು ಸ್ವಲ್ಪ ಜನರಿಗೆ ಅವೇರ್ನೆಸ್ ಬರುವಾಗೆ, ಅದು ಈಗಲೂ ಕಾನೂನು ಇದೆ, ಶಾಲೆ ಕಾಲೇಜುಗಳಲ್ಲಿ, ಗ್ರಾಮ ಸಭೆಗಳಲ್ಲಿ ಎಲ್ಲ ಜನರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಟು ಅದರ ಬಗ್ಗೆ ಅರಿವು ಕೊಡುವಂಥದ್ದು, ಆ ಕೆಲಸ ಎಲ್ಲ ಮುಂದಿನ ದಿನಗಳಲ್ಲಿ ಮಾಡಿ ಸ್ವಲ್ಪ ಸಂಪರ್ಕ ಬೆಳೆಸಿಕೊಂಡು ಒಂದು ಜನಸ್ನೇಹಿ ಮಂಡಳಿನಾಗಿ ಮಾಡುವಂಥ ವ್ಯವಸ್ಥೆ ಇದೆ. ಆದ್ದರಿಂದ ಸ್ವಲ್ಪ ಇನ್ನು ಕೆಲವು ದಿನಗಳ ನಂತರ ಸ್ವಲ್ಪ ಹೆಚ್ಚು ಅದರ ಬಗ್ಗೆ ನಾನು ತಮ್ಮನ್ನು ಭೇಟಿ ಮಾಡ್ತೇನೆ ಮತ್ತು ನಿಮ್ಮ ಸಲಹೆ ಸ್ವೀಕಾರಗಳನ್ನು ಕೂಡ ಸದಾ ನಾವು ಕೇಳಲಿಕ್ಕೆ ತಯಾರಿದ್ದೇವೆ. ನಮ್ಮ ವ್ಯಾಪ್ತಿ 4 ಜಿಲ್ಲೆ, ತಮಗೆಲ್ಲ ಗೊತ್ತಿದೆ. 4 ಜಿಲ್ಲೆ ವ್ಯಾಪ್ತಿ ಇದೆ. ಸುಮಾರು ಒಂದು 32 ತಾಲೂಕುಗಳು ಮತ್ತು 25 ಶಾಸಕರಿರುವಂಥ ಒಂದು ಪ್ರದೇಶ. 2 ಝೋನ್ಗಳಿದ್ದಾವೆ, ಮಂಗಳೂರು ಮತ್ತು ಶಿವಮೊಗ್ಗ. 3 ಸೆಕ್ಟರ್ಗಳು, ಅಂದರೆ ಇದು ನಮ್ಮಲ್ಲಿ ಕನೆಕ್ಷನ್ಸ್ ಟೋಟಲ್ 27,61,530 ಕನೆಕ್ಷನ್ಸ್ ಇದೆ ಇಡೀ ಮೆಸ್ಕಾಂ ಏರಿಯಾದಲ್ಲಿ. ಅದರಲ್ಲಿ ಗೃಹಜ್ಯೋತಿ ಗ್ರಾಹಕರು 1,70,000 17,01,152 ಗೃಹಜ್ಯೋತಿಯ ಗ್ರಾಹಕರು. ಒಟ್ಟು ಗ್ರಾಹಕರು 19,43,615 ಒಟ್ಟು ಗ್ರಾಹಕರಿದ್ದಾರೆ. ಗೃಹಜ್ಯೋತಿಯಲ್ಲಿ ನಮಗೆ ರೆವಿನ್ಯೂ ಸರ್ಕಾರದಿಂದ ಬರುವುದು ಅಂತ ಹೇಳಿದರೆ ರೆವಿನ್ಯೂ ಅಲ್ಲ, ಸಬ್ಸಿಡಿ ಸುಮಾರು 2,099 ಕೋಟಿ ಸಬ್ಸಿಡಿ ಗೃಹಜ್ಯೋತಿಯಲ್ಲಿ ಸರ್ಕಾರದಿಂದ ಬರುವಂಥದ್ದು. ಇಷ್ಟರವರೆಗೆ ಆಗಸ್ಟ್ವರೆಗೆ ಬಂದಿದೆ, ಏನು ಬಾಕಿ ಆಗಲಿಲ್ಲ ಅದರಲ್ಲಿ. ಸಂಪೂರ್ಣ ಸರ್ಕಾರ ಅದನ್ನು ಹೆಚ್ಚುವರಿಯಾಗಿ ನಮಗೆ ಪೇಮೆಂಟ್ ಬಂದಿದೆ. ಆದ್ದರಿಂದ ಸರ್ಕಾರದಿಂದ ಏನು ನಮಗೆ ಸಮಸ್ಯೆ ಆಗಲಿಲ್ಲ. ಸಮಸ್ಯೆ ಇರುವುದು ಪವರ್ ಮ್ಯಾನ್ಗಳದ್ದೇ. ಅಂದರೆ ಸುಮಾರು ಒಂದು 9,248 ಹುದ್ದೆಗಳಿರುವಂಥ ಒಂದು ಮೆಸ್ಕಾಂ, ಅಷ್ಟು ಜನ ಇರಬೇಕಿತ್ತು. ಆದರೆ 5,220 ಮಾತ್ರ ನಮ್ಮಲ್ಲಿ ಇರುವಂಥದ್ದು. ಸುಮಾರು 4,028 ಖಾಲಿ ಹುದ್ದೆ. ಈ 4,028ರಲ್ಲಿ ಹೆಚ್ಚು 2,683 ಪವರ್ ಮ್ಯಾನ್ಗಳದ್ದು ಹುದ್ದೆಯೇ ಖಾಲಿ ಇರುವಂಥದ್ದು. ಆದ್ದರಿಂದ ಸ್ವಲ್ಪ ಮೇಂಟೆನೆನ್ಸು ಮತ್ತು ಮಳೆಗಾಲದಲ್ಲಿ ಸಮಸ್ಯೆ ಆಗುವಂಥದ್ದೆಲ್ಲ ಅದರ ಬಗ್ಗೆ ನಾನು ಈಗಾಗಲೇ ನಿಮಗೆ ಪ್ರಸ್ತಾಪವನ್ನು ಮಾಡಿದ್ದೇನೆ. ಸಬ್ಸ್ಟೇಷನ್ಗಳು ಸುಮಾರು 31, 33 ಮತ್ತು 11 kV ಸಬ್ಸ್ಟೇಷನ್ಗಳಲ್ಲಿ 18 ಇವತ್ತು ಪ್ರಗತಿಯಲ್ಲಿದ್ದಾವೆ. ಉಳಿದದೆಲ್ಲ ಸ್ಯಾಂಕ್ಷನ್ ಆಗಿದ್ದು ಆಗಿದೆ ಮತ್ತು ಅನುಮೋದನೆ ಈಗಗೊಂಡದ್ದು 9, ಅದು ಇನ್ನೂ ಕೆಲಸ ಇನ್ನೂ ಪ್ರಾರಂಭ ಆಗಬೇಕು. ವಿದ್ಯುತ್ ಕಡಿತ ಆಗುವಂಥದ್ದು, ಪದೇ ಪದೇ ವಿದ್ಯುತ್ ಕಡಿತ ಆಗುವಂಥದ್ದು, ಇದರ ಬಗ್ಗೆ ಸ್ವಲ್ಪ ನಾವು ಹೆಚ್ಚು ಗಮನವನ್ನು ಹರಿಸಬೇಕಾಗಿದೆ. ಯಾಕೆಂದರೆ ಅದು ಅಗ್ರಿಕಲ್ಚರ್ ಸೆಕ್ಟರ್ ಇರ್ಬೋದು, ಇಂಡಸ್ಟ್ರಿ ಸೆಕ್ಟರ್ ಇರ್ಬೋದು, ಅಥವಾ ಗೃಹ ಬಳಕೆ ಇರ್ಬೋದು. ಪದೇ ಪದೇ ಕರೆಂಟ್ ಪವರ್ ಕಟ್ ಆಗೋದ್ರಿಂದ ಜನರಿಗೆ ಆಗುವಂಥ ಸಮಸ್ಯೆ, ಇದರ ಬಗ್ಗೆ ಕೂಡ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ದೇವೆ. ಅದನ್ನು ಕೂಡ ಸ್ವಲ್ಪ ಅದರಲ್ಲಿ ಪ್ರಗತಿ ಆಗಬೇಕಾಗಿದೆ. ಅದನ್ನು ತಪ್ಪಿಸಲಿಕ್ಕೆ ಸೂಕ್ತ ಕ್ರಮ ಕೈಗೊಳ್ತೇವೆ. ಟ್ರಾನ್ಸ್ಫರ್ ವಿಫಲ ಆದರೆ ನಾವು ಅದನ್ನು ಶೀಘ್ರವಾಗಿ ಬದಲಾಯಿಸಬೇಕು. 72 ಗಂಟೆ ಟೈಮ್ ಇದೆ ಅದಕ್ಕೆ, ಬಟ್ ಆಗ್ತಾ ಇಲ್ಲ. ಕೆಲವು ಕಡೆ 24 ಗಂಟೆಯಲ್ಲಿ ಆಗ್ತದೆ, ಕೆಲವು ಕಡೆ 3 ದಿವಸ 4 ದಿವಸನೂ ಹೋಗ್ತದೆ. ಅದು ಕೂಡ ಅದಕ್ಕೆ ರಿಪೇರಿಂಗ್ ಏಜೆನ್ಸಿ ಏನಿದೆ, ಮೇಂಟೆನೆನ್ಸ್ ಏಜೆನ್ಸಿ ಏನಿದೆ ಅವರ ಹತ್ರ ನಾವು ಮಾತಾಡಿದ್ದೇವೆ. ಅದನ್ನು ಕೂಡ ಶೀಘ್ರವಾಗಿ ಸುಮಾರು 24 ಗಂಟೆಯ ಒಳಗೆ ವಿಫಲವಾದಂಥ ಟ್ರಾನ್ಸ್ಫಾರ್ಮ್ಗಳನ್ನು ಚೇಂಜ್ ಮಾಡುವಂಥದ್ದು, ಅದರ ಬಗ್ಗೆ ಕೂಡ ಸೂಕ್ತವಾದ ಕ್ರಮವನ್ನು ಕೈಗೊಳ್ತೇವೆ. ಇವತ್ತು ಅದರಿಂದಾಗಿ ಈ ಒಂದು ಮೆಸ್ಕಾಂ ಸಂಸ್ಥೆ ಎಲ್ಲರ ಸಹಕಾರದಿಂದ, ಅಧಿಕಾರಿಗಳ ಎಲ್ಲ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ಲಾಭದಲ್ಲಿ ನಡೀತಾ ಇರುವಂಥದ್ದು. ಆದ್ದರಿಂದ ಈ ಮತ್ತಷ್ಟು ಅದರ ಇಂಪ್ರೂವ್ಮೆಂಟ್ ಆಗಬೇಕಾದಂಥದ್ದು ತುಂಬ ಇದೆ. ಅನೇಕ ಸಮಸ್ಯೆಗಳು ಕೂಡ ಇದ್ದಾವೆ. ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ತಮ್ಮ ಜೊತೆ ಹಂಚಿಕೊಳ್ತೇನೆ, ಬರ್ತೇನೆ. ಮತ್ತೊಂದು ವಿಚಾರ ನಮ್ಮ ಜಿಲ್ಲಾ ಕಾಂಗ್ರೆಸ್ಗೆ ಸಂಬಂಧ ಪಕ್ಷಕ್ಕೆ ಅಂದರೆ ರಾಜಕೀಯವಾಗಿ ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು, ಅವರ ಬಿಜೆಪಿಯ ಮುಖ್ಯಮಂತ್ರಿಗಳೆಲ್ಲ ಹೇಳ್ತಾರೆ, ಕರ್ನಾಟಕದಲ್ಲಿ ನಕ್ಸಲೀಯರು ಶರಣಾಗತರಾದರು, ತಮಗೆಲ್ಲ ಗೊತ್ತಿದೆ. ನಕ್ಸಲ್ ಏನು ಸಂಪೂರ್ಣ ಶರಣಾಗತಿಯಾಗಿ ಆದಂತಹ ಸಂದರ್ಭ ಬಿಜೆಪಿಯವರು ಹೇಳಲಿಕ್ಕೆ ಶುರು ಮಾಡಿದರು. ನಕ್ಸಲರನ್ನ ಅವರೆಲ್ಲ ಸಾಕಿದ್ದಾರೆ ಕಾಂಗ್ರೆಸ್ ಪಕ್ಷದವರು, ಈಗ ಅವರನ್ನು ಸರೆಂಡರ್ ಮಾಡ್ತಾ ಇದ್ದಾರೆ. ಅವರನ್ನು ಸರೆಂಡರ್ ಮಾಡಿದರೆ ಮತ್ತೆ ಅವರು ಕರೀತಾರೆ ನಗರ ನಕ್ಸಲರು ಅಂತ ಏನು ಕರೀತಾರೆ, ಹಾಗೆ ಮತ್ತೆ ಅವರು ಡಿಸ್ಟರ್ಬ್ ಮಾಡುವಂಥ ಪರಿಸ್ಥಿತಿ. ಇವರು ಕಾಂಗ್ರೆಸ್ನವರು ಅವರನ್ನು ಸರೆಂಡರ್ ಮಾಡಬಾರ್ದು, ಅಂದರೆ ಫಿನಿಶ್ ಮಾಡಬೇಕು ಅನ್ನುವಂಥ ಉದ್ದೇಶ ಒಂದು. ಕಮ್ಯುನಿಸ್ಟ್ನವರೆಲ್ಲ ಹೇಳಿದ ಹಾಗೆ ಕಾಂಗ್ರೆಸ್ ಸರ್ಕಾರ ಕೇಳ್ತದೆ, ಆದ್ದರಿಂದ ಸಮಸ್ಯೆ ಆಗ್ತದೆ ಅನ್ನುವಂಥ ವಿಚಾರವನ್ನು ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ಇವತ್ತು ಜಾಸ್ತಿ ನಕ್ಸಲರಿರುವಂಥದ್ದು ಛತ್ತೀಸ್ಗಢದಲ್ಲಿ, ನಿಮ್ಗೆ ಗೊತ್ತಿದೆ. ತುಂಬ ಜನರನ್ನು ಅವರು ಹೊಡೆದಾಕಿ ಕೊಂದಿದ್ದಾರೆ. ಅನೇಕ ನಕ್ಸಲರು ರನ್ನ ಸುಮಾರು ನೂರಾರಲ್ಲ, ಸಾವಿರಕ್ಕಿಂತ ಜಾಸ್ತಿ ಅಂತ ಹೇಳ್ಬೋದು, ಅಷ್ಟು ಜನರನ್ನ ಕೊಂದಾಕಿದ್ದಾರೆ. ಮೊನ್ನೆ ಮಹಿಳೆಯರು ಸೇರಿ 103 ನಕ್ಸಲರು ರಾಯ್ಪುರ್ನ ಛತ್ತೀಸ್ಗಢದಲ್ಲಿ ಸರ್ಕಾರದ ಮುಂದೆ ಸರೆಂಡರ್ ಆಗಿದ್ದಾರೆ. ಕಳೆದ ವಾರ ಕೂಡ 71, ಒಂದು 2-3 ವಾರದಲ್ಲಿ 71 ಜನ ಮತ್ತೆ ನಕ್ಸಲರು ಸರೆಂಡರ್ ಆಗಿದ್ದಾರೆ. ಛತ್ತೀಸ್ಗಢದಲ್ಲಿ ಇರುವಂಥದ್ದು ಬಿಜೆಪಿ ಸರ್ಕಾರ. ಇವರು ಯಾಕೆ ಹಾಗಾದ್ರೆ ಅವರನ್ನು ಸರೆಂಡರ್ ಮಾಡ್ತಾರೆ? ನಕ್ಸಲೀಯರು ಅಂತ ಹೇಳಿದ್ರೆ ಛತ್ತೀಸ್ಗಢದಲ್ಲಿ ನಕ್ಸಲೀಯರೇ, ಕರ್ನಾಟಕದಲ್ಲಿ ನಕ್ಸಲೀಯರೇ, ಕೇರಳದಲ್ಲಿಯೂ ನಕ್ಸಲೀಯರೇ.
ಸರೆಂಡರ್ ಮಾಡಬಾರ್ದು ಅನ್ನೋಂಥ ಉದ್ದೇಶ ಅವ್ರದ್ದು ಇದ್ದರೆ ಅವರು ಮತ್ತೆ ಈಗ 103 ಮತ್ತೆ 70, 170, 180 ಜನ ಮುಖ್ಯವಾಹಿನಿಯಲ್ಲಿ ಸೇರ್ಕೊಂಡ್ರೆ ಮತ್ತೆ ನಕ್ಸಲಿಸಮ್ ಪ್ರಾರಂಭ ಮಾಡೋದಿಲ್ಲ ಅವರು. ಹಾಗಾದ್ರೆ ಛತ್ತೀಸ್ಗಢಕ್ಕೆ ಒಂದು ಕಾನೂನು, ಕರ್ನಾಟಕ ಒಂದು ಕಾನೂನ, ಬಿಜೆಪಿಗೊಂದು ಕಾನೂನು, ಕಾಂಗ್ರೆಸ್ಗೆ ಒಂದು ಕಾನೂನ. ಇವರು ಇಬ್ಬಗೆಯ ನೀತಿಯ ಬಗ್ಗೆ ನಾವು ಮಾತನಾಡುವಂಥದ್ದು. ಯಾವತ್ತೂ ಕೂಡ ಈ ಗೋಮಾಂಸದ ಬಗ್ಗೆ ಕೂಡ ಅವ್ರದ್ದು ಅದೇ ನಿಲುವು. ಕರ್ನಾಟಕದಲ್ಲಿ ಗೋಮಾಂಸ ಬ್ಯಾನ್ ಮಾಡಬೇಕು, ಗೋವಾದಲ್ಲಿ ಮೇಘಾಲಯದಲ್ಲಿ ಗೋಮಾಂಸ ತಿನ್ಬೋದು, ಅಲ್ಲಿ ಕೂಡ ಬಿಜೆಪಿ ಸರ್ಕಾರನೇ ಇದೆ. ಅವರ ಎಂಪಿಗಳೇ ಹೇಳ್ತಾರೆ ನಾವು ತಿಂತೇವೆ ಗೋಮಾಂಸ ಅಂತ ಅವರು ಹೇಳ್ತಾರೆ. ನಮ್ಮದು ಫುಡ್, ಅದು ದೈನಂದಿನ ಆಹಾರ, ಇದರ ಬಗ್ಗೆ ಆಕ್ಷೇಪ ಮಾಡಲಿಕ್ಕೆ ಯಾರಿಗೂ ಆಗುದಿಲ್ಲ ಅನ್ನುವಂಥದ್ದನ್ನು ಬಿಜೆಪಿ ಎಂಪಿಗಳು ಹೇಳ್ತಾರೆ. ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು, ದೊಡ್ಡ ದೊಡ್ಡ ಮಾತಾಡ್ತಾರೆ, ಎಕ್ಸ್ಪೋರ್ಟ್ ಆಗ್ತದೆ. 7ನೇ ಸ್ಥಾನದಲ್ಲಿತ್ತು ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಇಂಡಿಯಾ, ಈಗ ಎಷ್ಟಕ್ಕೆ ಬಂದಿದೆ? Number 1 in the world beef export India. ಈ ಬಗ್ಗೆ ನೀತಿಯ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಪ್ರತಿಯೊಂದರಲ್ಲಿ ಕೂಡ ಇವರಿಗೆ ಬೇಕಾದಾಗೆ ಇವರು ಮಾತಾಡಿಕೊಂಡು ಹೋಗುವಂಥದ್ದು, ರಾಜಕೀಯ ಮಾಡುವಂಥದ್ದು, ಮತ್ತೆ ಕಾಂಗ್ರೆಸ್ ಅವರ ಮುಖಕ್ಕೆ ಒರೆಸುವಂಥದ್ದು. ಈ ಥರ ಇಬ್ಬಗೆಯ ನೀತಿಯನ್ನು ಬಿಜೆಪಿಯವರು ಅನುಸರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸುವಂಥದ್ದು. ಮತ್ತು ನಮ್ಮ RSS ಸಂಘ ಸಂಚಾಲಕರು ಏನೋ ಹೇಳ್ತಾರೆ, ಯಾರಿಗೂ ಗೊತ್ತಿಲ್ಲ, ಮೋಹನ್ ಭಾಗವತರವರು ನಿನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ನೋಡಿದೆ ನಾನು. ನೆರೆ ದೇಶಗಳಲ್ಲಿ ದಂಗೆಗೆ ಅಸಮರ್ಥ ಆಡಳಿತ ಕಾರಣ. ನೆರೆ ದೇಶಗಳದ್ದು ಹೇಳುವವರು. ನಮ್ಮಲ್ಲಿಯೂ ಸಂಪರ್ಕದ ಕೊರತೆ ಆದರೆ ಇದೇ ಪರಿಸ್ಥಿತಿ ಬರಬಹುದು. ಅಂದರೆ ಅವರಿಗೆ ಡೌಟ್ ಇದೆ, ನಮ್ಮಲ್ಲಿ ಕೂಡ ಕೇಂದ್ರ ಸರ್ಕಾರ ಸಂಪರ್ಕದ ಬಗ್ಗೆ ಅವರಿಗೆ ಡೌಟ್ ಇದೆ, ಅಸಮರ್ಪಕವಾಗಿ ಕೆಲಸ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಆದ್ರಿಂದ ಇಲ್ಲಿ ಕೂಡ ಅದೇ ರೀತಿ ಆಗ್ಬೋದು ಅನ್ನುವಂಥದ್ದನ್ನು RSSನವರು ಮೋದಿ ಆಡಳಿತದಲ್ಲಿ ಆಗುವಂತಹ ವಿಚಾರಗಳನ್ನು ಒಪ್ಪಿಕೊಂಡಿದ್ದಾರೆ. ಇದು ಮೋಹನ್ ಭಾಗವತ್ ಅವರ ಬಾಯಿಯಲ್ಲಿ ಬಂದಿದೆ. ಆದ್ದರಿಂದ ವಿದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ಅವರು ಮಾತನಾಡಿದರು. ವಿದೇಶದಲ್ಲಿ ಹೋಗಿ ಪ್ರಥಮವಾಗಿ ಮಾತಾಡಿದರೆ ಮೋದಿ ಅವರು ಇಂಡಿಯಾದ ಬಗ್ಗೆ, ಭಾರತ ದೇಶವನ್ನು ಟೀಕಿಸಿದವರು ಮೋದಿ ಅವರು. ಇನ್ನೊಂದು ಪಾರ್ಟಿಯ ಬಗ್ಗೆ, ಇನ್ನೊಂದು ನಾಯಕರ ಬಗ್ಗೆ ಕೇವಲವಾಗಿ ಮಾತಾಡುವಂಥದ್ದು ಇದನ್ನು ರೂಢಿಸಿಕೊಂಡಿದ್ದಾರೆ. ಇವತ್ತು ಅವರ ಸರ್ಕಾರ ಕೂಡ ಇನ್ನು ನೇಪಾಳವೋ ಶ್ರೀಲಂಕಾವೋ ಅಲ್ಲಿ ಭಾರತ ಕೂಡ ಆಗ್ಬೋದು ಅನ್ನುವಂಥದ್ದನ್ನು ಮೋಹನ್ ಭಾಗವತರೇ ಹೇಳಿದ ಮೇಲೆ ಮೋದಿ ಆಡಳಿತ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಸಮರ್ಪಕವಾಗಿ ಮಾಡ್ತಾ ಇದೆಯಾ ಅಸಮರ್ಪಕವಾಗಿ ಮಾಡ್ತಾ ಇದೆಯಾ ಅನ್ನುವಂಥದ್ದನ್ನು ಭಾಗವತರೇ ಹೇಳಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಬಹಳಷ್ಟು ಎಚ್ಚರಿಕೆಯಿಂದ ಮೋದಿ ಸರ್ಕಾರದ ಬಗ್ಗೆ ಇರಬೇಕು ಅನ್ನುವಂಥ ವಿಚಾರವನ್ನು ನಾನು ಸ್ಪಷ್ಟಪಡಿಸುವಂಥದ್ದು.
ಅಷ್ಟು ಪೋಸ್ಟ್ ಈಗ ನಾನು ಹೇಳಿದೆ ಅಲ್ಲ, ಮೇಯ್ನ್ ಆಗಿ 2,500 ಪೋಸ್ಟ್ ಖಾಲಿ ಇರುವುದೇ ಪವರ್ ಮ್ಯಾನ್ಗಳು.
ರಿಕ್ರೂಟ್ಮೆಂಟಿಗೆ ಜನ ಬರ್ತಾ ಇಲ್ವಾ?
ಬರ್ತಾ ಇಲ್ಲ ರಿಕ್ರೂಟ್ಮೆಂಟಿಗೆ.
ಅಲ್ಲ,
ನಮ್ಮ ಜಿಲ್ಲೆಯಿಂದ ಯಾರು ಬರ್ತಾ ಇಲ್ಲ. ಒಂದು 10,000 ಅಪ್ಲಿಕೇಶನ್ ಬಂದರೆ 10 ಜನ ಕೂಡ ಜಿಲ್ಲೆಯವರು ಹಾಕುದಿಲ್ಲ.
ಈಗ ಪೊಲೀಸ್ ಇಲಾಖೆಯಲ್ಲಿ ಲಾಸ್ಟ್ ಟೈಮ್ ಅದಕ್ಕಾಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರು. ನಮ್ಮ ಇಲ್ಲಿಂದ ಯಾರು ಪೊಲೀಸ್.
ಸೀಮಿತವನ್ನಾಗಿ ಮಾಡಿದರೆ ಈಗ ಏನು ಅರ್ಜಿ ಹಾಕಿದ್ದಾರೆ ಅವರಿಗೆ ಕೆಲಸ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮಾರ್ಕ್ಸ್ ಪ್ರಾಬ್ಲಮ್. ಬೀದರ್ನವ 85-90 ಮಾರ್ಕ್ ತೆಗಿತಾನೆ, ನಮ್ಮಲ್ಲಿ 50 ಮಾರ್ಕಿನ ಮೇಲೆ ಅವನು ಪವರ್ ಮ್ಯಾನಿಗೆ ಅರ್ಜಿ ಹಾಕುದಿಲ್ಲ. ಮೆರಿಟ್.